ಅವಿಶ್ವಾಸ ಮತ ಗೆದ್ದು ಬೀಗಿದ ಮದಭಾವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಹದೇವ ಕೋರಿ. ಮದಭಾವಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರ ವಿರುದ್ಧದ ಅವಿಶ್ವಾಸ ಗೊತ್ತುವಳಿ ವಿಫಲಗೊಳ್ಳುವ ಮೂಲಕ ಮಹದೇವ ಕೋರಿಯವರೇ ಅಧ್ಯಕ್ಷರಾಗಿ ಮುಂದುವರೆದರು. ಅವಿಶ್ವಾಸ ಗೊತ್ತುವಳಿಗೆ ಚಿಕ್ಕೋಡಿ ಉಪವಿಭಾಗಾಧಿಕಾರಿಗಳು ವಿಧಿಸಿದ ನಿಗದಿತ ಸಮಯದಲ್ಲಿ ಒಟ್ಟು 25 ಗ್ರಾಮ ಪಂಚಾಯತ್ ಸದಸ್ಯರಲ್ಲಿ ಕನಿಷ್ಠ 17 ಸದಸ್ಯರು ಹಾಜರಾಗಬೇಕಿತ್ತು. ಆದರೆ ಯಾರೊಬ್ಬ ಸದಸ್ಯರು ಕೂಡ ಹಾಜರಾಗಲಿಲ್ಲ. ಹೀಗಾಗಿ ಮಹದೇವ ಕೋರಿಯವರ ವಿರುದ್ಧ ಮಂಡಿಸಿದ್ದ ಅವಿಶ್ವಾಸ ಗೊತ್ತುವಳಿ ವಿಫಲಗೊಂಡಿದೆ ಎಂದು ಉಪವಿಭಾಗಾಧಿಕಾರಿಗಳು ಘೋಷಿಸಿದರು. ಅವಿಶ್ವಾಸ ಗೊತ್ತುವಳಿಯಲ್ಲಿ ಗೆದ್ದ ನಂತರ ಗ್ರಾಮ ಪಂಚಾಯತ್ನ ತನ್ನ ಬೆಂಬಲಿಗ ಸದಸ್ಯರೊಂದಿಗೆ ಆಗಮಿಸಿದಾಗ ಅವರ ಅಭಿಮಾನಿಗಳು, ಬೆಂಬಲಿಗರು ಒಬ್ಬರಿಗೊಬ್ಬರು ಗುಲಾಲೆರಚಿ, ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಹದೇವ ಕೋರೆ, ನನ್ನ ಅಭಿವೃದ್ಧಿ ಧೋರಣೆಯನ್ನ ವಿರೋಧಿಸಿ ಅವಿಶ್ವಾಸ ಗೊತ್ತುವಳಿ ಮಂಡಿಸಿದ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಮುಖಭಂಗವಾಗಿದೆ. ಕಳೆದ 17 ತಿಂಗಳ ನನ್ನ ಅಧಿಕಾರ ಅವಧಿಯಲ್ಲಿ ಮದಭಾವಿಯಲ್ಲಿ ಸಾಕಷ್ಟು ಜನಪರ ಮತ್ತು ಅಭಿವೃದ್ಧಿ ಪರ ಯೋಜನೆಗಳನ್ನ ಅನುಷ್ಠಾನಗೊಳಿಸಿದಂತೆ ಮುಂದಿನ ಅವಧಿಯಲ್ಲಿಯೂ ಸಹ ಜನಪರ ಕಾರ್ಯಗಳನ್ನ ಅನುಷ್ಠಾನಗೊಳಿಸುವೆ ಎಂದರು.
ಗ್ರಾಮ ದೇವತೆ ಶ್ರೀ ಸಿದ್ದೇಶ್ವರ ಪಾದಗಳಲ್ಲಿ ನಮಸ್ಕರಿಸುತ್ತಾ, ಈ ಹೊತ್ತಿನ ನಮ್ಮ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು, ಉಪಾಧ್ಯಕ್ಷರು, ಊರಿನ ಎಲ್ಲ ಗಣ್ಯ ವ್ಯಕ್ತಿಗಳು ಇದು ಅವಿಶ್ವಾಸಿ ಅಂತಂದರು ಅವರಿಗೆ ಮೋತಿ ಮ್ಯಾಗ ಬಡ್ದಂಗಾತು. ಎಲ್ಲರೂ ಆಶೀರ್ವಾದದಿಂದ ನನಗೆ ಇನ್ನೊಮ್ಮೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗ್ಲಾಕ ಎಲ್ಲ ನಮ್ಮ ಸದಸ್ಯರಿಗೆ ಧನ್ಯವಾದ ಹೇಳಕ್ಕೆ ಈ ಸಂದರ್ಭ ಬಯಸ್ತೇನೆ. ಇನ್ನು ಬರುವಂಥ ದಿವಸನೊಳಗೆ ನಮ್ಮ ಪ್ರತಿ ಒಂದು ವಾರ್ಡ್ದಾಗ ಯಾವುದೂ ಇಂದ ರೋಡ್ ಇರಲಿ, ಗಟಾರ ಇರಲಿ, ಸ್ವಚ್ಛತೆ ಇರಲಿ, ಯಾವುದೂ ಇದ್ರೆ ಭೀ ಎಲ್ಲರನ್ನೂ ಒಕ್ಕಟ್ಟು ಮಾಡ್ಕೊಂಡು ಎಲ್ಲರೂ ಕೂಡಿ ನಾವು ದಗದ ಮಾಡ್ತು. ಇನ್ನು ನಮ್ಮ ಊರಾಗ ಹೆಚ್ಚಿನ ಪ್ರಮಾಣದಾಗ ದಗದ ಮಾಡ್ತು ಅಂತ ಹೇಳಕ್ಕೆ ಈ ಸಂದರ್ಭದಾಗ ಬಯಸ್ತೇನೆ.
ವಿಶ್ವಾಸಕ್ಕೆ ಬೆಂಬಲ ಕೊಟ್ಟವ್ರಿಗೆ
ಅವ್ರಿಗೆ ನಾ ನನ್ನ ವೈಯಕ್ತಿಕ ಅವ್ರಿಗೆ ಈ ಸಂದರ್ಭದಾಗ ಧನ್ಯವಾದ, ನನ್ನ ಹೃದಯಪೂರ್ವಕ ಧನ್ಯವಾದ ಹೇಳಕ್ಕೆ ಈ ಸಂದರ್ಭದಾಗ ಬಯಸ್ತೇನೆ ರೀ.
ತೆವರಟ್ಟಿ ಗ್ರಾಮ ಪಂಚಾಯತ್ ಸದಸ್ಯ ಚನ್ನಪ್ಪ ಹೈವಳಿ ಮಾತನಾಡಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಹದೇವ ಕೋರೆ ಮೇಲೆ ವಿಶ್ವಾಸವಿಟ್ಟು ನಾವೆಲ್ಲ ಜನಪರ ಆಡಳಿತಕ್ಕೆ ಸಹಕಾರ ಕೊಡಲಾಗಿತ್ತು. ಆದರೆ ಕೆಲ ಸದಸ್ಯರು ದುರುದ್ದೇಶಪೂರ್ವಕವಾಗಿ ಅವಿಶ್ವಾಸ ಗೊತ್ತುವಳಿಗೆ ಮನವಿ ಮಾಡಿದ್ದರು. ಅವಿಶ್ವಾಸ ಗೊತ್ತುವಳಿಗೆ ಅಗತ್ಯವಾಗಿ ಬೇಕಾದ ಸದಸ್ಯರು ವಿರೋಧಿಗಳನ್ನ ಬೆಂಬಲಿಸಲಿಲ್ಲ. ಹೀಗಾಗಿ ಗೊತ್ತುವಳಿ ವಿಫಲಗೊಂಡಿದೆ ಎಂದರು. 25ರಲ್ಲಿ 17 ಸದಸ್ಯರು, 9 ನಮಗೆ ಬೇಕಿತ್ತು. ಅದಕ್ಕಿಂತ ಹೆಚ್ಚು ಜನರು ಅಧ್ಯಕ್ಷರ ಪರವಿದ್ದು ನಮಗೆ ಜಯವಾಗಿದೆ ಎಂದರು.
ಈಗ ಒಂದು ವರ್ಷ ಅವಧಿ ಒಳಗೆ ಅಧ್ಯಕ್ಷನ ಪುನರ್ ಆಯ್ಕೆ ಮಾಡೋಕು, ಅಧ್ಯಕ್ಷರನ್ನ ಮತ್ತೆ ನಾವು ಆಯ್ಕೆ ಮಾಡಿ ಮತ್ತೊಬ್ಬರ ಅಧ್ಯಕ್ಷ ತಂದು ಕುಣಿಸಿ ನಮ್ಮ ಊರಿನ ಅಭಿವೃದ್ಧಿ ಆಗ್ತಂಥ ಕೆಲಸಗಳ ಹಿನ್ನಡೆ ಆಗ್ತೈತಿ ಅಂತಕ್ಕಂಥ ಒಂದು ಭಾವನೆ ಇಟ್ಕೊಂಡು ಇವರ ಅಧ್ಯಕ್ಷರ ಮುಂದೆ ಹೋಗ್ಬೇಕು. ಎಲ್ಲರೂ ವಿಶ್ವಾಸ ನೀವು ತಗೊಂಡು ಹೊಂಟಾರಲ್ಲ. ಇನ್ನು ಬರುವಂಥ ದಿನಮಾನಗಳು ಅವಧಿ ಕಮ್ಮಿ ಇರೋದ್ರಿಂದ 9ನೇ ವಾರ್ಡ್ಗಳು ತೆವರಟಿ ಮತ್ತು ಮದಭಾವಿ ಒಳಗೆ ಎರಡು ಹಳ್ಳಿ ಒಳಗೆ ಒಂದು ಅಭಿವೃದ್ಧಿ ಒಂದು ಕೆಲಸ ಮಾಡ್ತಾರೋ, ಮೂಲಭೂತ ಸೌಕರ್ಯಗಳು ಒದಗಿಸ್ತಾರಂತ ಮೊದಲು ಮಾತು ಕೊಟ್ಟಿದ್ರು, ಈಗೂ ಕೊಟ್ಟಾರು. ಅದರಿಂದ ಅವ್ರು ಮುಂದುವರ್ಸ್ಕೊಂಡು ನಮ್ಮನ್ನ ವಿಶ್ವಾಸ ತಗೊಂಡು ಹೋಗ್ಯಾರು. ಅದಕ್ಕೆ ಅವ್ರಿಗೆ ನಾವು ಬೆಂಬಲ ಕೊಟ್ಟಿದ್ವಿ. ಅದಕ್ಕೆ ಇಲ್ಲಿ ಸೇರತಕ್ಕಂಥ ಎಲ್ಲರಿಗೂ ನಾವು ಒಂದು ಪಂಚಾಯತ್ ಸದಸ್ಯರೊಂದು ವಿನಯಪೂರ್ವಕವಾಗಿ ಕೇಳ್ಕೊತನು, ಬರುವಂಥ ದಿನದೊಳಗೆ ಯಾವುದೇ ಭಿನ್ನಾಭಿಪ್ರಾಯಗಳು ಬಿಟ್ಟು, ಯಾಕಂದ್ರೆ ಹಗಲೆಲ್ಲ ರಾಜಕಾರಣಿಗಳದು ಪ್ರತಿಯೊಂದು ರಾಜಕಾರಣಿ ಒಳಗೆ ಪ್ರತಿಯೊಬ್ಬ ಗ್ರಾಮ ಪಂಚಾಯತ್ ಆಗೋದ ಯಾವುದೋ ಒಂದು ಪೂರ್ವಜನ್ಮ ಪುಣ್ಯ ಇರ್ತೈತಿ. ನಮ್ಗೆ ಭಗವಂತ ಅವಕಾಶ ಕೊಟ್ಟಾನ, ಆ ಅವಕಾಶ ನಾವು ಉಪಯೋಗ ಮಾಡ್ಕೋಬೇಕು. ವಾರ್ಡ್ ಜನಕ್ಕೆ ಏನು ನಾವು ನಂಬಿಕೆ ಕೊಟ್ಟೆ ಬಂದಿದ್ದೀವಲ್ಲ, ಆ ನಂಬಿಕೆಯನ್ನು ಉಳಿಸ್ಕೋಬೇಕಾಗೈತಿ. ನಾವು ಏನು ಮೂಲಭೂತ ಸೌಕರ್ಯಗಳು ಯಾವುದೋ ಒಂದು ಕೆಲಸಗಳು ಅವ್ರು ಮಾಡಿಕೊಡ್ಬೇಕಾಗೈತಿ. ಅವಿಶ್ವಾಸ ಆದಾಯದ ತಂದು ಯಾವುದೋ ಒಂದು ಫಲ ಅಪೇಕ್ಷೆ ಇಲ್ದನ್ನ ನಿಮ್ಮ ವೈಯಕ್ತಿಕ ಒಂದು ಹಿತಾಸಕ್ತಿ ಒಳಗೆ ಪಂಚಾಯತಿ ಆಗ್ತಕ್ಕಂಥ ಕೆಲಸಗಳು ಬಲಿ ಕೊಡಬೇಡ್ರಿ. ಮುಂದೆ ಬರುವಂಥ ದಿನಮಾನಗಳು ನಿಮ್ಮ ಕಿವಿಮಾತು ಹೇಳ್ತನು, ನೀವು ಏನೇ ತಿಳ್ಕೊರಿ, ಏನೇ ಇಲ್ಲ, ನಮಗೇನು ತೊಂದರೆ ಇಲ್ಲ. ಬಟ್ ಎಲ್ಲರನ್ನೂ ಅಧ್ಯಕ್ಷರನ್ನು ವಿಶ್ವಾಸ ತಗೊಂಡ ನಾವೆಲ್ಲ ಪಂಚಾಯತಿ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರನ್ನ ಒಂದು ವಿಶ್ವಾಸ ತಗೊಂಡ್ಕೊಂಡ ನಾವು ಬರುವಂಥ ದಿನಮಾನಗಳು ದೊಡ್ಡ ಒಂದು ಕೆಲಸ ಮಾಡೋನು, ಮದಬಾಯಿವನ್ನು ಅಭಿವೃದ್ಧಿ ಪಥದೊಳಗೆ ಒಯ್ಯನು ಅಂತ ಈ ಮಾತು.
ಮದಭಾವಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮಹದೇವ ಕೋರಿಯವರನ್ನು ಸದಸ್ಯ ಚೆನ್ನಪ್ಪ ಹೈವಳಿ ತಮ್ಮ ನಿವಾಸದಲ್ಲಿ ಕುಟುಂಬ ಸಮೇತವಾಗಿ ಅಧ್ಯಕ್ಷರನ್ನು ಸನ್ಮಾನಿಸಿದರು. ಇದೇ ಸಮಯದಲ್ಲಿ ವಿಜಯೋತ್ಸವದಲ್ಲಿ ಉಪಾಧ್ಯಕ್ಷೆ ಸುಷ್ಮಿತಾ ನಿಲಜಗಿ, ಸದಸ್ಯರಾದ ಮಹೇಶ್ ಕೇಸ್ತಿ, ಸಂತೋಷ್ ಕಲ್ಲೊತ್ತಿ, ಪ್ರವೀಣ್ ಭಂಡಾರಿ, ಸಂಜು ಅದಾಟೆ, ಸಿದ್ದಲಿಂಗ ಇಬ್ರಾಹಿಂಪುರ, ಗೋಪಾಲ ಅವಳೆ, ಬಾಬಾ ಸಾಬ್ ಬಾಗಡಿ, ಯಲ್ಲವ್ವ ನಾಯ್ಕ, ಯಲ್ಲವ್ವ ನಾಂದಿವಾಲೆ, ಸರಿತಾ ಅಪ್ಪ ಸಾಬ್ ಚೌಗಲ, ಸುನಿತಾ ಶೆಟ್ಟಿ ಮತ್ತು ಧುರೀಣರಾದ ದಾದಾ ಸಾಬ್ ಮೇತ್ರಿ, ಸ್ವಾಮಿ ಕಾಂಬ್ಳೆ, ಹನುಮಂತ ತೊಡಕರ, ಗುರುಬಸು ತೋಡಕರ, ರಾಜಕುಮಾರ ತೋಡಕರ, ರಾಜು ನಂದಿವಾಲೆ, ಶ್ರೀಶೈಲ ಮೇತ್ರಿ, ಮಾರುತಿ ಭಂಡಾರೆ, ವಿಠಲ್ ತೋಡಕರ, ಶ್ರೀಶೈಲ ನಾಯ್ಕ, ಸಂಜು ನಂದಿವಾಲೆ, ಪರಶುರಾಮ್ ಬಾಡಗಿ, ಕುಮಾರ ಕೋರಿ, ವಿಜಯಾನಂದ ಮೇತ್ರಿ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು. Satish Koli, News Fast, Chikkodi.